ನಮ್ಮ ಬನ್ನೇರುಘಟ್ಟ ಗ್ರಾಮದ ತೀರ್ಥಕ್ಷೇತ್ರ ಎಂದೇ ಪ್ರಸಿದ್ಧಿಯಾಗಿರುವ ಪುಣ್ಯಭೂಮಿ ಎಂದೆನಿಸಿಕೊಳ್ಳುವ ಶ್ರೀ ಕ್ಷೇತ್ರ ಸುವರ್ಣಮುಖಿ. ಈ ಸ್ಥಳದ ಪೌರಾಣಿಕ ಹಿನ್ನೆಲೆ ನೋಡೋದಾದರೆ, ಪಾಂಡವರ ವಂಶಸ್ಥರಾದ ಜನಮೇಜಯ ಮಹಾರಾಜನು ಒಂದು ಕಾಯಿಲೆಯಿಂದ ಬಳಲುತ್ತಿದ್ದನು. ತನ್ನ ಕಷ್ಟಗಳನ್ನು ಹೋಗಲಾಡಿಸಲು ಅವನು ಋಷಿಗಳ ಸಲಹೆಯನ್ನು ಪಡೆದುಕೊಂಡನು. ಋಷಿಗಳು ಈ ರೀತಿ ತಿಳಿಸಿದರು: ನಿನ್ನ ಪೂರ್ವಜರು ನಿರ್ಮಿಸಿದ ದೇವಾಲಯಗಳಿಗೆ ಭೇಟಿ ನೀಡುವುದರಿಂದ ನಿನ್ನ ಎಲ್ಲ ಸಮಸ್ಯೆಗಳು ಪರಿಹಾರವಾಗುತ್ತದೆ ಎಂದು ತಿಳಿಸಿದರು. ಇದನ್ನು ಕೇಳಿದ ಜನಮೇಜಯನು ಮಹಾರಾಜನು ಎಲ್ಲ ದೇವಾಲಯಗಳಿಗೆ ಭೇಟಿ ನೀಡಲು ನಿರ್ಧರಿಸಿದನು. ಅವನು ತೀರ್ಥಯಾತ್ರೆಯಲ್ಲಿದ್ದಾಗ ಪಾಂಡವರು ನಿರ್ಮಿಸಿದ ಶ್ರೀ ಚಂಪಕಧಾಮ ಸ್ವಾಮಿ ದೇವಾಲಯವನ್ನು ನೋಡಿದನು. ಅವರು ತಕ್ಷಣವೇ ಸಾಕ್ಷಾತ್ ವಿಷ್ಣು ಸ್ವರೂಪವಾದ ಭಗವಂತ ಗೋವಿಂದನನ್ನು ದರ್ಶನ ಪಡೆಯಲು ನಿರ್ಧರಿಸಿದನು. ದರ್ಶನ ಆದ ನಂತರ ದೇವಾಲಯದಿಂದ ಸುಮಾರು 3 ಕಿಲೋಮೀಟರ್ ದೂರದಲ್ಲಿ ದಟ್ಟವಾದ ಅರಣ್ಯ ಪ್ರದೇಶದಲ್ಲಿ ಒಂದು ಸುಂದರವಾದ ಕಲ್ಯಾಣಿಯನ್ನು ನೋಡಿದನು. ಇವನೊಂದಿಗೆ ಒಂದು ನಾಯಿಯೂ ಸಹ ಬಂದಿತ್ತು. ರಾಜನಿಗಿದ್ದ ಕಾಯಿಲೆ ಇದ್ದ ಕಾರಣ ಅವನೊಂದಿಗೆ ಕರೆದೊಯ್ದುಕೊಂಡು ಬಂದಿದ್ದ. ಈ ಶ್ವಾನವು ಕಲ್ಯಾಣಿಯನ್ನು ಕಂಡಿತು. ಬಾಯಾರಿಕೆಯಿಂದ ಆ ಕಲ್ಯಾಣಿ ನೀರನ್ನು ಕುಡಿಯಲು ಆರಂಭಿಸಿತು. ಕುಡಿದ ತಕ್ಷಣವೇ ನಾಯಿಗೆ ಇದ್ದ ಕಾಯಿಲೆ ಮಾಯವಾಗಿತ್ತು. ಕಾಯಿಲೆಯಿಂದ ಗುಣಮುಕ್ತವಾಯಿತು. ಇದನ್ನು ಕಂಡ ರಾಜನು ಆಶ್ಚರ್ಯಪಟ್ಟನು. ತಕ್ಷಣವೇ ಆ ಕಲ್ಯಾಣಿಯಲ್ಲಿ ಮುಳುಗಿ ಸ್ನಾನ ಮಾಡಿದನು. ತದನಂತರ ರಾಜನ ಸಂಪೂರ್ಣ ಕಾಯಿಲೆ ವಾಸಿಯಾಯಿತು. ಆಗ ಭಗವಂತ ಶಿವನ ಸ್ವರೂಪವಾದ ರಾಮನ ಬಂಟ ಹನುಮಂತನು ಪ್ರತ್ಯಕ್ಷವಾಗಿ, ನಿನ್ನ ಪಾಪಕರ್ಮಗಳು ಇವತ್ತಿಗೆ ಮುಕ್ತವಾಯಿತು. ನೀನು ನಿನ್ನ ಯಜ್ಞದಲ್ಲಿ ಬಲಿ ಕೊಟ್ಟ ನಾಗದೇವತೆಗಳನ್ನು ಈ ಕ್ಷೇತ್ರದಲ್ಲಿ ನಿರ್ಮಿಸಿ ಹಾಲು ಮೊಸರಿನಿಂದ ಅಭಿಷೇಕ ಮಾಡಿ ಪೂಜೆ ಸಲ್ಲಿಸು. ತದನಂತರ ಅಷ್ಟು ದೇವತೆಗಳನ್ನು ಈ ಪುಣ್ಯ ಸ್ಥಳದಲ್ಲಿ ನಾಗರ ವಿಗ್ರಹಗಳಾಗಿ ಸ್ಥಾಪಿಸು ಎಂದು ತಿಳಿಸಿದರು. ಅಂದಿನಿಂದ ಈ ಕ್ಷೇತ್ರ ಸುವರ್ಣಮುಖಿ ಎಂದು ಪ್ರಸಿದ್ಧಿಯಾಯಿತು. ಹಾಗೆ ಸಾಕ್ಷಾತ್ ಹನುಮಂತನು ಕಲ್ಯಾಣಿಯಲ್ಲಿ ನೆಲೆಸಿ ಬರುವ ಭಕ್ತರ ಭವ ರೋಗಗಳನ್ನು ಕಳೆಯುತ್ತಾ ಧನ್ವಂತರಿ ದೇವತೆಯಾಗಿ ಅರಸಿ ಆಶೀರ್ವದಿಸುತ್ತಿದ್ದಾರೆ. ಇಂದಿಗೂ ಸಹ ಶ್ರೀ ಕ್ಷೇತ್ರ ಸುವರ್ಣಮುಖಿಯು ಚರ್ಮ ರೋಗಕ್ಕೆ ರಾಮಬಾಣವಾಗಿ ಪರಿಹಾರ ಕೊಡುತ್ತದೆ. ಜೈ ಶ್ರೀರಾಮ್.